ವಿಟ್ಲ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆ ಶನಿವಾರ ಪಟ್ಟಣ ಪಂಚಾಯತ್ ಸಭಾಂಗಣದಲ್ಲಿ ನಡೆಯಿತು. ಗೊಂದಲ ಗದ್ದಲದ ಮಧ್ಯೆ ಆರಂಭವಾದ ಸಭೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಹಾಗೂ ಬಿಜೆಪಿ ಬೆಂಬಲಿತ ಸದಸ್ಯರು ತಮ್ಮ ಗಮನಕ್ಕೆ ಬಾರದೆ ವಿಟ್ಲ ಸಮುದಾಯ ಆಸ್ಪತ್ರೆಯ ಬಳಿ ಕಾನೂನು ಬಾಹಿರವಾಗಿ ಕಾಂಗ್ರೆಸ್ ಟ್ರಸ್ಟ್ ಕಚೇರಿಗೆ ಜಾಗ ಕಾಯ್ದಿರಿಸಲು ಎನ್ಒಸಿ ನೀಡಿರುವುದು ನೇರ ಅಕ್ರಮವಾಗಿದೆ. ಕಾನೂನನ್ನು ಗಾಳಿಗೆ ತೂರಿ ಭ್ರಷ್ಟಾಚಾರ ನಡೆಸಲಾಗಿದೆ. ಹೀಗಾದರೆ ಪಟ್ಟಣ ಪಂಚಾಯತ್ನಲ್ಲಿ ಪ್ರತಿ ತಿಂಗಳು ನಡೆಯುವ ಸಾಮಾನ್ಯ ಸಭೆಗೆ ಯಾವ ಮೌಲ್ಯವಿದೆ ಎಂದು ಬಿಜೆಪಿ ಬೆಂಬಲಿತ ಸದಸ್ಯರು ಸಾಮಾನ್ಯ ಸಭೆ ಬಹಿಷ್ಕರಿಸುವುದಾಗಿ ಪಟ್ಟು ಹಿಡಿದು ಕುಳಿತರು. ಮುಖ್ಯಾಧಿಕಾರಿ ಅವರು ಸ್ಪಷ್ಟನೆ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಮುಂದೆ ಅಧ್ಯಕ್ಷ ಸದಸ್ಯರ ಗಮನಕ್ಕೆ ತಾರದೆ ಈ ರೀತಿ ಆಗದು ಎಂಬ ಭರವಸೆ ನೀಡಿದ ಬಳಿಕ ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಯವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ನಿರ್ಣಯ ಕೈಗೊಂಡು ಸಭೆ ನಡೆಸಲಾಯಿತು. ಅಧ್ಯಕ್ಷರ ಹಾಗೂ ಸದಸ್ಯರ ಗಮನಕ್ಕೆ ತಾರದೆ ಗಾಳಿ, ಮಳೆ, ಪ್ರಕೃತಿ ವಿಕೋಪದಂತಹ ತುರ್ತು ಅನಿವಾರ್ಯ ಸಂದರ್ಭಗಳಲ್ಲಿ ಸಂತ್ರಸ್ತರಿಗೆ ಪಟ್ಟಣ ಪಂಚಾಯತ್ನಿಂದ ಅನುದಾನ ಇದೆಯೇ? ಜಡಿಮಳೆಗೆ ಸೋರುತ್ತಿರುವ ಮನೆಗಳಿಗೆ ಟರ್ಪಾಲು ಕೊಡುವ ಪವರ್ ಅಧ್ಯಕ್ಷರಿಗೆ ಇಲ್ಲವೇ ಎಂದು ಸದಸ್ಯರು ಪ್ರಶ್ನಿಸಿದರು. ಪಟ್ಟಣ ಪಂಚಾಯತ್ನಿಂದ ನೇರ ಅನುದಾನವಿಲ್ಲ ಎಂಬ ಮುಖ್ಯಾಧಿಕಾರಿಯವರ ಉತ್ತರಕ್ಕೆ ಸದಸ್ಯರೆಲ್ಲರೂ ಅಸಮಾಧಾನ ವ್ಯಕ್ತಪಡಿಸಿದರು.
ನೀವು ಹೇಳುವ ಅಧ್ಯಕ್ಷರೇ, ಕಾನೂನು ಕ್ರಮ ಉಂಟು, ಅದನ್ನು ಮಾಡಬೇಕಂತ ಮಾಡಿ ಯಾರ ಮೇಲೆ ಅದನ್ನು ಮಾಡಿ ಬರೀ ಅಷ್ಟೇ ಮುಂದುವರಿ.
ಇದು ಎಲ್ಲ ಹೀಗೆ ಇಲ್ಲಿ ಯಾರಿಗೆ ಸಹ ಗೊತ್ತಾಗ ಇ ಎಂ ಇಟ್ಟ ದುಡ್ಡನ್ನು ಸಹ ಕೊಡುದು, ಇದು ಸಹ ಮಾಡುದು, ಏನಾಗುದಿಲ್ಲ.
ಏನು ಇಲ್ಲಿ ಒಂದು ಅಂಬೇಡ್ಕರ್ ಜಯಂತಿ ಆಯ್ತು, ಯಾವ ಒಂದು ಮೆಂಬರ್ಗೂ ಹೇಳಿ ನಮಗೆ ಒಂದು ಕಾಲ್ನಲ್ಲಿ ಅಂಬೇಡ್ಕರ್ ಜಯಂತಿ ಅಂತ ಹೇಳಿದ್ರೆ ಅದೊಂದು ಶ್ರೇಷ್ಠವಾದ ಒಂದು ಕಾರ್ಯಕ್ರಮ.
ಒಂದು ಕಾಲ್ ಮಾಡಲಿಲ್ಲ.
ಅದು ವಿಟ್ಲ ಪಟ್ಟಣ ಪಂಚಾಯತ್ ನಾವು ಹದಿನೆಂಟು ಇಪ್ಪತ್ತೊಂದು ಜನ ಸದಸ್ಯರಿದ್ದೇವೆ. ನಾವು ಯಾರಿಗೂ ಒಂದು ತಿಳಿಸದೆ ಗುಟ್ಟಿನಲ್ಲಿ ಮಾಡಿ ಇದನ್ನು ಎಲ್ರಿಗೂ ತಿಳಿಸ್ಬೇಕು. ಅವರು ದೊಡ್ಡ ನಾಯಕರು, ದೊಡ್ಡ ಸಂವಿಧಾನ ಶಿಲ್ಪಿ. ಈ ರೀತಿ ನೀವು ನಮಗೆ ಡೈರೆಕ್ಟ್ ಅವಮಾನ, ನೀವು ಎಲ್ಲಿಯವರೆಗೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ನಾವು ಬರ್ಬೇಕಾದ್ರೆ ನೀವು ಸರಿ ಮುಖ ನೋಡುದಿಲ್ಲ ನಮ್ಮ.
ಡಿಸೆಂಬರ್ ತಿಂಗಳಲ್ಲಿ ನಾವು ನಿರ್ಣಯ ಮಾಡಿದ್ದೇವೆ. ಅಲ್ಲ, ನಮಗೇನಿಲ್ಲ, ನೀವು ಹೇಳುವ.